ಮೋಸ ಮಾಡ್ಲಾರ್ದಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ರೈತ. ಪ್ರತಿ ವರ್ಷ 100 ರೂಪಾಯಿ ಒಂದು ಟನ್ನಿಗೆ ಹೆಚ್ಚು ಮಾಡ್ಕೊಂತ ಹೋಗ್ರಿ, ನಾವು ರೇಟ್ ಕೇಳೋ ಪ್ರಶ್ನೆನೇ ಬರೋದಿಲ್ಲ. ಇವತ್ತು ಅವರ ತಾಕತ್ತು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ರೈತರ ಸಂಬಂಧ ನಾವು ಏನ್ರ ಮಾಡ್ಬೇಕ್ರಿ. ಮತ್ತೆ ರೈತರಿಗೆ ಹೆಲ್ಪ್ ಆಗೋಲ್ಲದ್ರ ಮತ್ತೆ ನಾವು ಇಷ್ಟೆಲ್ಲ ಮಾಡಿ ಏನು ಉಪಯೋಗ ಐತ್ರಿ?
ಹಾಂ, ನಾವ್ರಿ ವಿಡಿಯೋ. ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಭಾಳ ದಿವಸ ಐತ್ರಿ ಗುರ್ಲಾಪುರದಾಗ ಇಲ್ಲದ್ರೆ ರೈತರ ಸ್ಟ್ರೈಕ್ ಮಾಡ್ಕೊರು. ಯಾಕಂದ್ರೆ ಕಬ್ಬಿನ ಬೆಲೆ ಇಲ್ಲದ್ರೆ ಹೆಚ್ಚು ಮಾಡ್ಕೋಬೇಕಂತಂದ. ರೈತರು ಇಲ್ಲದ್ರೆ ರೀ 3400 ರೂಪಾಯಿ ಬೆಲೆ ಕೊಟ್ಟಿರ್ತಾರೆ ರೀ 1 ಟನ್ ಕಬ್ಬಿಗೆ. ಅದ್ರ ಎಲ್ಲರ ಫ್ಯಾಕ್ಟ್ರಿದವ್ರನ್ನ ಏನು ಹೇಳಿಲ್ಲ. ಇನ್ನು ಇಲ್ಲದ್ರೆ ಪೊಲಿಟಿಷಿಯನ್ಗಳು ಭೀ ಯಾರು ಭೀ ನಟಂಗ ರೆಸ್ಪಾನ್ಸ್ ಮಾಡ್ಬೋರು. ಮೇ ಬಿ ಇವತ್ತಿಲ್ಲದ್ರೆ ಫಿಕ್ಸ್ ಆದಿತ್ತು ಅನ್ಸಿದ್ರಿ. ಇವತ್ತಿಲ್ಲದ್ರೆ 7ನೇ ದಿವಸ ಅಲ್ರಿ?
ಇದು ಇವತ್ತು 8ನೇ ದಿನ.
8ನೇ ದಿನ. ಹಾಂ, ಇವತ್ತಿಗೆ 8ನೇ ದಿನ ಐತ್ರಿ ರೈತರೆಲ್ಲದ್ರ ಸ್ಟ್ರೈಕ್ ಮಾಡ್ಕತ್ತ. ಸೊ ನೋಡ್ರಿ ಹತ್ರ ಇವತ್ತು ಏನೇನು ಆಗ್ತೈತಿ ಅಣ್ಣ. ನಂಗೆ ಭಾಳ ಜನ ಮೆಸೇಜ್ ಮಾಡ್ಕತ್ರಿ, ಅಣ್ಣ ಇಲ್ಲದ್ರ ಬರ್ರಿ ಸ್ಟ್ರೈಕ್ ಇಲ್ಲದ್ರ ಲಕ್ಷಾಂತರ ಜನ ರೈತರು ಇಲ್ಲದ್ರ ಎಲ್ಲ ಕಡೆದು ಗುರ್ಲಾಪುರದಾಗ ಕೂಡಿ ದೊಡ್ಡ ಸ್ಟ್ರೈಕ್ ಮಾಡ್ಕರ್ರಿ. ಯಾಕಂದ್ರೆ ಒಂದು ಎಲ್ಲರಿಗೂ ಒಂದು ರೈತರಿಗೆ ಇಲ್ಲದ್ರೆ ಚಲೋ ಆಗ್ಲಿ ಅಂತಂದ. ಅದಕ್ಕೆ ಇಲ್ಲದ್ರ ನಾ ಇವತ್ತು ಹೊಂಡಿದಾನ್ ರೀ. ಇಲ್ಲಿ ನೋಡ್ತೀರಿ ಇವ್ರು ಇಲ್ದ್ರ ಗಣಿ ಅಣ್ಣ ಇದಾರ್ರಿ. ಅಣ್ಣ ಇಲ್ಲದ್ರೆ ರೀ ಏನ್ರ ಒಂದು ದಿವಸ ಇಲ್ದ್ರ ಕಂಟಿನ್ಯೂ ಹೊಂಡಿದಾರ್ರಿ ಸ್ಟ್ರೈಕ್ಗ. ಯಾಕಂದ್ರೆ ನಮ್ದು ಸೋಷಿಯಲ್ ಮೀಡಿಯಾದ ಒಂದು ಸ್ವಲ್ಪ ಸಪೋರ್ಟ್ ಇರಲಿ ರೈತರಿಗೆ ಅಂತಂದ. ಮತ್ತು ನಮ್ಮನ್ನು ಬೆಳೆಸ್ತವ್ರಿ ಬಿ ಎಲ್ಲ ರೈತರು ಇದಾರ್ರಿ ಮೇನ ಅಲ್ರಿ.
ರೈತರ ಬೆಳೆಸಿದ್ರೆ ರೈತರ ಸಂಬಂಧ ನಾವು ಏನ್ರ ಮಾಡ್ಬೇಕ್ರಿ. ಮತ್ತೆ ಇಷ್ಟೆಲ್ಲ ವಿಡಿಯೋ ಮಾಡಿ ಮತ್ತೆ ಏನು ಉಪಯೋಗ?
ರೈತರ ಸಂಬಂಧ.
ಮತ್ತೆ ರೈತರಿಗೆ ಹೆಲ್ಪ್ ಆಗೋಲ್ಲದ್ರ ಮತ್ತೆ ನಾವು ಇಷ್ಟೆಲ್ಲ ಮಾಡಿ ಏನು ಉಪಯೋಗ ಐತ್ರಿ?
ಹಾಂ, ನಾವ್ರಿ ವಿಡಿಯೋ.
ರೈತರು ನೀವು ಸಪೋರ್ಟ್ ಮಾಡ್ರಿ, ನಾವು ಸಪೋರ್ಟ್ ಮಾಡ್ತೀವಿ ರೀ.
ಅದಕ್ಕೆ ಇಲ್ಲದ್ರೆ ಈಗ ದಾದಾ ಇಲ್ಲದ್ರ ನಾನು ಕರಿಗೆ ಬಂದಿರ್ರಿ. ಈಗ ದಾದಾ ನಾ ಇಲ್ಲದ್ರ ಗುರ್ಲಾಪುರ ಹೊಂಟಿದವು. ಇಲ್ರಿ ಎಲ್ಲಿ ಇದೆ ಏರಿಯಾ ರೀ?
ಇದು ಬೆಕ್ಕೇರಿ ನೋಡ್ರಿ.
ಬೆಕ್ಕೇರಿ ರೋಡ್ ಅಲ್ರಿ. ಹಾಂ, ರಾಯಬಾಗದಿಂದ ಬೆಕ್ಕೇರಿ ರೋಡಿಗೆ ಹೊಂಟಿದವ್ರಿ.
ಹಾಂ, ಬೆಕ್ಕೇರಿ.
ಈಗ ಇನ್ನೊಂದು ಇಲ್ಲದ್ರ 20 ಕಿಲೋಮೀಟರ್ ಎಲ್ಲ ಇದ್ದಿರ್ಬೇಕು.
ಹಾಂ, ಅಷ್ಟೇ ಐತ್ರಿ.
ಹ್ಞೂ, ಗುರ್ಲಾಪುರ ಅರ್ಧ ತಾಸನ ಹೋಗ್ತೇವ್ರಿ.
20 ಕಿಲೋಮೀಟ್ರ್ ಐತ್ರಿ. ಒಂದು ಅರ್ಧ ತಾಸ ಹೋಗ್ತೀರಿ.
ನೋಡೋರ್ದ ನಡ್ರಿ ಹೆಂಗೆ ಹೆಂಗೈತಿ ಏನೇನೋ ಸ್ಟ್ರೈಕ್ ಹೆಂಗೆ ನಡೀತಿ. ಈಗ ಇಲ್ಲದ್ರ ಗುರ್ಲಾಪುರ ಬಂದು ರೀ. ಇಲ್ಲ ನೀವು ಬ್ಯಾಕ್ಗ್ರೌಂಡ್ ಅವಾಜ್ ಕೇಳಿಸ್ತಿರ್ಬೋದು ರೀ, ಏನಾರ ಭಾಷಣ ಎಲ್ಲ ಚಾಲು ಐತಿ. ಸೊ ಅಲ್ಲಿ ಹೋಗುಣ್ರಿ ಅತ್ತ. ಅದಕ್ಕೆ ಪೈಲ ನೋಡ್ರಿ ಈಗ ಒಂದು 100 ಮೀಟರ್ ಬ್ಯಾಗ್ ಹಿಂದಿದವ್ರು ನೋಡ, ಗಾಡಿಗಳೆಲ್ಲ ಫುಲ್ ನಿಂತದಾರ. ಇಲ್ಲಿ ನೋಡ್ತಿಲ್ಲ ರೋಡ್ ಕೆಳಗಿಲ್ಲದ್ರ ಈ ಕಡೆ ಸೈಡ್ ಕೆಳಗೆ ಗಾಡಿ ಹೋಯ್ತವ್ರಿ. ಈ ಕಡೆ ರೋಡಿಗೆಲ್ಲ ಬಿ ಸುತ್ತುವಾರಿಗೆ ಎಲ್ಲ ಕಡೆ ಗಾಡಿಗಳ, ಬೈಕ್ಗಳು ರೀ, ತಾರ ಗಾಡಿ, ಇಲ್ಲಿ ಕಾರ್ ಗಾಡಿಗಳ. ಮತ್ತು ರೈತರು ಬರೋದ ಹೋಗೋದೆಲ್ಲ ಮಾಡ್ಕರ್ರಿ. ಇಲ್ಲ ಮೇನ್ ಎಲ್ರ ಆ ಕಡೆ ಇದಾರೆ ಎಲ್ಲ ರೈತರ, ಅಲ್ಲಿ ತೋರ್ಸ್ತಾನಂತ ನಡ್ರಿ.
ನಾವು ರೈತರಾದವರು ಎಷ್ಟು ಪ್ರಾಮಾಣಿಕವಾಗಿ ದುಡಿತಕ್ಕಂಥದ್ದು. ಉಳಿಕಿದವ್ರು ಎಲ್ಲರೂ ಮೋಸ ಮಾಡ್ತಾರ. ಮೋಸ ಮಾಡ್ಲಾರ್ದಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ನಮ್ಮ ರೈತ. ಮೋಸ ಮಾಡ್ಲಾರ್ದ ಬದುಕುವಂಥ ವ್ಯಕ್ತಿ, ಅಂಥವನು ಬೆನ್ನಾಗ ಚೂರಿ ಹಾಕುವಂತ ಕೆಲಸ ನಡೆದದ. ನಾನೊಂದ್ ಮಾತು ಹೇಳ್ತೀನಿ, ನೀವೆಲ್ಲರೂ ವಿಚಾರ ಮಾಡ್ರಿ. ಇದೇನೈತ್ಲ, ಇದು ವರ್ಷ ಕುಂಡ್ರದ ಬೇಡ. ಪ್ರತಿ ವರ್ಷ 100 ರೂಪಾಯಿ ಒಂದು ಟನ್ನಿಗೆ ಹೆಚ್ಚು ಮಾಡ್ಕೊಂತ ಹೋಗ್ರಿ, ನಾವು ರೇಟ್ ಕೇಳೋ ಪ್ರಶ್ನೆನೇ ಬರೋದಿಲ್ಲ. ಪ್ರತಿ ವರ್ಷ 100 ರೂಪಾಯಿ ಹೆಚ್ಚು ಮಾಡ್ರಿ ನೀವು, ಮುಗಿದೋಗಿ ಬಿಡ್ತದ. ಈಗ 5-6 ವರ್ಷ ಆತ್ ರೇಟ್ ಹೆಚ್ಚು ಮಾಡಿಲ್ಲ. ಈಗ ನೋಡ್ರಿ 400 ಕೊಡಾಕ ಕಣ್ಣು ಬೆಳ್ಳಗಾಗತ್ತ ಇವರು. ಎಲ್ಲಿ ಹೋಗೋರ್ದಾರ ಇವರು?
ಎಲ್ಲಿ ಹೋಗೋರ್ದಾರ ನೋಡ್ರಿ, ನೆಲ ತೆಳವಾರನಾದರೆ ಕಳ್ಳನೆಲ್ಲಿ ಹೋಗುವ ಅಂತ. ಇಡೀ ರೈತರ ಎದ್ದು ಬಿಟ್ರೆ ನಾಡಿನ ತುಂಬಾ ಎಲ್ಲಿ ಹೋಗೋರ್ದಾರ ಕಳ್ಳರು, ಎಲ್ಲಿ ಹೋಗಾಕ್ ಸಾಧ್ಯ ಇಲ್ಲ. ಇವತ್ತ ಕಾರ್ಖಾನೆಗಳು ರೈತರ ಜೊತೆಗೆ ರೈತರ ಕಷ್ಟಕ್ಕೆ ಸ್ಪಂದಿಸ್ತಕ್ಕಂಥ ಕೆಲಸ ಆಗ್ಬೇಕು. ಇವತ್ತ ಕಾರ್ಖಾನೆ ಮಾಲೀಕರು ನೀವು ಒಂದರೆ ಫ್ಯಾಕ್ಟ್ರಿ ಮಾಡ್ರಿ, ಹತ್ತರ ಮಾಡ್ರಿ, ನಮಗೇನ್ ಫರಕ್ ಇಲ್ಲ, ಬಹಳ ಸಂತೋಷ ಐತಿ ನಮಗ. ಆದ್ರ ಅದರ ಜೊತೆಗೆ ರೈತರಿಗೆ ಯಾರಿಂದ ಕಾರ್ಖಾನೆಗಳು ಇವತ್ತ? ರೈತರಿಂದ. ರೈತರ ಇಲ್ಲಂದ್ರೆ ಕಾರ್ಖಾನೆಗಳು ಎಲ್ಲಿರ್ತಾವ್? ಆ ಕಾರಣಕ್ಕ ಇವತ್ತ ರೈತ ಎಲ್ಲವನ್ನ ಕಷ್ಟಪಟ್ಟು ಸಾಲ ಸೋಲ ಮಾಡಿ ಎಲ್ಲ ಬೆಳೆದು ಈ ರೀತಿಯೊಳಗ ಬೀದಿಗೆ ಬೀಳೋ ರೀತಿಯೊಳಗ ಪರಿಸ್ಥಿತಿಯನ್ನು ತರ್ತಕ್ಕಂಥ ಸಂದರ್ಭ ಬರಬಾರ್ದು. ಆ ಕಾರಣಕ್ಕ ಸರ್ಕಾರಕ್ಕ ಮತ್ತೊಮ್ಮೆ ನೇರವಾದ ಎಚ್ಚರಿಕೆಯನ್ನ ನೀಡೋ ಮೂಲಕ ಇನ್ನು ಮುಂದ ಇದು ಮುಂದುವರಿಯಿತು ಅಂತಂದ್ರ ನಾಡಿನ ಮಠಾಧಿಪತಿಗಳೆಲ್ಲರೂ ಸಹಿತ ಕೈಯೊಳಗೆ ಬೆತ್ತ ಹಿಡ್ಕೊಂಡ ನಾವು ಸಹಿತ ರೈತರ ಜೊತೆಗೆ ಬರೋದಕ್ಕ ಸನ್ನದ್ಧರಿದ್ದೀವಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದೊಳಗೆ ಹೇಳ್ತಾ, ಇದನ್ನ ಗಂಭೀರವಾಗಿ ತಗೊಂಡಿಲ್ಲ ಸರ್ಕಾರ. ಇಲ್ಲಿ ತನಕ ಹುಡುಗಾಟ್ಗಿ ಯಾರೋ ಒಬ್ರು ಹೇಳ್ರಿ ನನಗೆ, ಏನ್ 4 ದಿವ್ಸ ಮಾಡ್ತಾರ್ರಿ ಹೊಕ್ಕಾರ ಬಿಡ್ರಿ, ಯಾಕೆ ತಲೆ ಕೆಡಿಸ್ಕೊಂಡಿರಿ? 4 ದಿವಸ ಮಾಡಿ ಹೋಗುವಂಥದ್ದು ಅಲ್ಲಿದು. 4 ದಿವಸ ಮಾಡಾಕತ್ತಿಲ್ಲ. ಕೊಟ್ರಿ ಅಂತಂದ್ರ ರೇಟ್ ಕೊಟ್ರಿ ಅಂತಂದ್ರ ನಿಮಗ ಹಾಡಿ ಹರಿಸ್ತಾರ, ಕೊಡ್ಲಿಲ್ಲ ಅಂತಂದ್ರ ಹೊರಗೆ ತಂದ ರೋಡ್ನಾಗ ನಿಲ್ಲಿಸ್ತಾರ ಅನ್ನುವಂತ ಮಾತನ್ನ ಮತ್ತು ಅವರ ತಾಕತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೆನಪಿಟ್ಕೊಳ್ರಿ.
ಯಾನ್ರ ಸಾವಿರಗಟ್ಲೆ ಜನ ಇದಾರ್ರಿ, ರೈತರು ಇದಾರ್ರಿ. ಮೊದಲ್ರಿ ಎಲ್ಲರಿಗೂ ಇಲ್ಲದ್ರ ರೀ ಊಟದ ಎಲ್ಲ ಊಟದ ನಾಷ್ಟದ ಎಲ್ಲ ಕೆಲ ವ್ಯವಸ್ಥೆ ಮಾಡಿದಾರು. ಕಂಟಿನ್ಯೂ ಊಟ ಐತ್ರಿ.
ಎಲ್ಲ ಫ್ರೀ ಐತೆ 9 ದಿವಸ ಆಯ್ತು, ಎಲ್ಲ ಫ್ರೀ ಐತೆ.
ಹಾಂ ರೀ, ಹೇಳ್ರಿ ಏನ್ರಿ ಐತ್ರಿ 9 ಜನ.
9 ದಿವಸ ಆತು ಊಟ ಫ್ರೀ ಐತಿ, ಎಲ್ಲ ಅಡ್ಡಾಡಕ್ ಫ್ರೀ ಐತಿ ಮಂದಿ.
ಹಾಂ ರೀ,
ನೀರು ಫ್ರೀ ಇದಾವ ಫುಲ್, ಒಟ್ಟ ನೀರ ಏನ್ ಬೇಕು ಸಾಕಷ್ಟು ಐತಿ ಅನ್ನದಾನಿ. ಇವು ಫ್ರೀ ಇದಾವ.
ಮಾಸ ಎಲ್ಲ ಭೀ ಇಂಥ ಫ್ರೂಟಿ ಎಲ್ಲ ಭೀ ಫ್ರೀ ಕೊಡತ್ತಾರ ರೀ ಜನರು ಬಂದೆಲ್ಲ, ಎಲ್ಲ ರೈತರುಗಳು. ಯಾವ ಊರಣ್ಣ?
ಕಡಕ್
ಕಡಕ್ ಬಾವಿ. ಮೊದಲ್ರಿ ಏನಾದ್ರು ಫ್ರೂಟಿ ಇಂಥ ಏನಾದ್ರು ಕೂಲ್ ಡ್ರಿಂಕ್ಸ್ ಇರ್ತದೆ ನೋಡಿ, ಎಲ್ಲಕ್ಕೆಲ್ಲ ಅದನ್ನ ಭೀ ಫ್ರೀ ಇಟ್ಟಿದ್ದಾರೆ. ಅಂದ್ರೆ ರೈತರ ತಂದು ತಂದು ಕೊಡ್ಕಾರ್ರಿ. ಮತ್ತಲ್ದ್ರ ಊಟ ಇಲ್ಲದ್ರ ರೀ ಸಜ್ಜೆ ರೊಟ್ಟಿ, ಮತ್ತಲ್ದ್ರ ರೈತರು ಭೀ ತೊಗೊಂಡ್ ಬರ್ಕಾರ್ರಿ ಬೇರೆ ಕಡೆಯಿಂದ. ಮತ್ತು ಇಲ್ಲಿ ಭೀ ತಯಾರು ಮಾಡ್ಕೋರು, ಇಲ್ಲಿ ಭೀ ಇಲ್ದ್ರ ಅನ್ನ ಸಾರೆಲ್ಲ ತಯಾರು ಮಾಡ್ಕೋರು ಹೊರಗಡೆ. ಅಂದ್ರೆ ರೈತರು ಭೀ ಇಲ್ಲದ್ರ ಸಜ್ಜೆ ರೊಟ್ಟಿ ಆರಾಮಲ್ಲಿ
ಅಣ್ಣ ಕ್ಯಾಮರಾ ಚಾಲು ಐತಿ?
ಚಲೋ ಇಲ್ಲ ಏನ್ರಿ. ರೈತರು ಭೀ ಇಲ್ದ್ರೆ ರೀ ಬೇರೆ ರೈತರು ಇರ್ತಾರಲ್ಲ ಊರ್ ಕಡೆಯಿಂದೆಲ್ಲ, ಎಲ್ಲ ಇಲ್ಲದ್ರೆ ರೀ 10-10 ಸಾವಿರ 20-20 ಸಾವಿರ ರೊಟ್ಟಿ ತೊಗೊಂಡ್ ಬರ್ಕಾರೆ.
ಅಲ್ಲಿ ಮುಂದೆ ಮುಂದೆ
ನಿನ್ನೆ ಇಲ್ಲದ್ರೆ ನಮ್ಮ ನಮ್ಮ ಊರ್ದಿಂದ ರೀ 20,000 ರೊಟ್ಟಿ ತೊಗೊಂಡ್ ಬಂದಿರಿ ಈ ಕಡೆ. ಮೊದಲೇ ಅವ್ರು ಅನ್ನಗಳು ಭೀ ಮಾಡ್ಕೊಂಡ್ ತೊಗೊಂಡ್ ಹೋಗಿದಾರೆ ಮಂಡಿ. ಕಂಟಿನ್ಯೂ ಇಲ್ಲದ್ರೆ ಹೊರಗಡೆ ಯಾರು ರೈತರು ಇರ್ತಾರ ನೋಡಿ, ಯಾರು ನೋಡ್ತಾರ ನೋಡ್ರಿ. ಹಾಂ ರೀ, ಏನ್ರಿ ಶಿರ್ಗುಪ್ಪಿ ಶಿರ್ಗುಪ್ಪಿ ಅಣ್ಣ. ಹಾಂ ಹಾಂ ಏನ್ರಿ, ಎಲ್ಲ ಕಡೆಯಿಂದ ರೈತರು ಬರ್ತಾರೆ. ಅಚ್ಚಿ ಇನ್ನ ಇಲ್ಲದ್ರ ರೇಟ್ ಅಸ್ಕು ಫಿಕ್ಸ್ ಆಗಿಲ್ಲ ರೀ. ಇವತ್ತು ಫಿಕ್ಸ್ ಆಯ್ತು ಮತ್ತು ಅನ್ಸ್ಕದಿತ್ತು, ಆದ್ರೆ ಡಿಪೆಂಡ್ ನೋಡ್ಬೇಕು. ಫಿಕ್ಸ್ ಆಗೋಕಾರ ಏನಿಲ್ಲ, ಫಿಕ್ಸ್ ಐತ್ರೆ ಚಲೋ. 2400 3400 ಐತ್ರಿ ಬಿ ರೈತರು ಚಲೋ ಆಗ್ತೈತ್ರಿ. ಇನ್ನೆಲ್ಲರ ಟೈಮ್ ಬಿ ಲೇಟ್ ಐತ್ರಿ. 5:30 ಆಯ್ತು, ಮನೆಗೆ ಹೋಗ್ಬೇಕಾದ್ರೆ 6:30 ಆಗ್ತೈತಿ, ಒಂದು ತಾಸು ಆಗ್ತೈತಿ. ಅದು ಆಗಾನ ಇಲ್ಲದ್ರ ನಮ್ಮದೆಲ್ಲರ ಹೊಸ ಬಿಸ್ನೆಸ್ ಸ್ಟಾರ್ಟ್ ಆಗೈತಿ ಸ್ನೀಕರ್ಸ. ಆ ಥರದೆಲ್ಲರ ಏನೋ ಫೋಟೋ ಶೂಟ್ ಐತ್ರಿ, ಏನೋ ವಿಡಿಯೋಗ್ರಫಿ ಮಾಡೋದೈತಿ, ಮತ್ತೆಲ್ಲರ ರೀ ವೆಬ್ಸೈಟ್ ಸೆಟಪ್ ಐತಿ. ಭಾಳ ಅಂದ್ರೆ ಭಾಳ ಕೆಲ್ಸಗಳದಾವು. ಎಲ್ಲ ಕೆಲ ಇಲ್ಲದ್ರೆ ಇನ್ನು 2 ದಿನದ ಲಾಂಚ್ ಮಾಡೋದನ್ನು 2 ದಿನದ ಎಲ್ಲ ವರ್ಕ್ ಮುಗಿಸ್ಕೋಬೇಕು. ಅದಕ್ಕೆ ಇಲ್ಲದ್ರೆ ಇನ್ಸ್ಟಾಗ್ರಾಮ್ದಾಗ ಯಾವ ಥರ ಭೀ ವಿಡಿಯೋ ಬಿಡೋಕೆ ಟೈಮ್ ಭೀ ಸಿಕ್ಕಿಲ್ಲ ರೀ. ದಿಲ್ಲಿ ಹೋಗ್ಬೇನು, ಮುಂಬೈ ಹೋಗ್ಬೇನು, ಪೂರ ಒಟ್ಟು ಟ್ರಾವೆಲ್ದಾಗ ಈಗ 1 ತಾರೀಕಿಂದ 6 ತಾರೀಕು ತನಕ ಪೂರ ಟ್ರಾವೆಲ್ದಾಗ ಹೋಯ್ತ್ರಿ ದಿವಸ. ಅದು ಆಗನಿಲ್ಲದ್ರೆ ಬೈನು ಬಂದಿಲ್ದ್ರೆ ಒಂದು ವರ್ಕ್ ಏನ್ರ ಇತ್ತು, ವರ್ಕ್ ಎಲ್ಲ ಮುಗಿಸ್ಕೊಂಡ್ರಿ. ಇವತ್ತಲ್ದ್ರೆ ಭಾಳ ಜನ ಮೆಸೇಜ್ ಮಾಡ್ಕೊತ್ರು, ಅಣ್ಣ ಗುರ್ಲಾಪುರಕ್ಕೆ ಬರ್ರಿ, ಗುರ್ಲಾಪುರಕ್ಕೆ ಬರ್ರಿ ಅಂತಂದ. ಅದಕ್ಕೆ ಇಲ್ಲದ್ರೆ ಇವತ್ತು ಗುರ್ಲಾಪುರಕ್ಕೆ ಬಂದು ಹೋಗ್ಬೇಕಂತಂದ. ನಮ್ಮ ದೋಸ್ತರೊಬ್ಬರು ಅಣ್ಣ ಇಲ್ಲದ್ರ ಗಣಿ ಅಣ್ಣ ಅಂತ ಇದ್ರು ಸ್ಟಾರ್ಟಿಂಗ್ ತೊಂದಿಲ್ಲ, ಅವ್ರಿಂದ ಅವ್ರ ಕಡೆ ಬೈನ್ರಿ. ನೋಡ್ರಿ ಯಾವ್ರಿ ಅಣ್ಣ?
ಹಿಡ್ಕಲ್ ಡ್ಯಾಮ್ ಹೊಸರಣ್ಣ.
ಅಣ್ಣ ಹಿಡ್ಕಲ್ ಡ್ಯಾಮ್ ಹೊಸೂರಣ್ಣ.
ಹಿಡ್ಕಲ್ ಡ್ಯಾಮ್ ರೀ,
ಹ್ಞೂ
ಹೊಸೂರು.
ಹೊಸೂರು.
ಹ್ಞೂ
ಮತ್ತೇನು ಆರಾಮ್ ರೀ?
ಆರಾಮಣ್ಣ.
ಆರಾಮಣ್ಣ.
ತ್ರೀ ಎಲ್ರಿ?
ನೀವು ಫಾಲೋ ಅದಾವಣ, ವಿಡಿಯೋ ಎಲ್ಲ ನೋಡ್ತಾವಣ.
ಹಾಂ ಹಾಂ ರೀ.
ಇಲ್ಲೇ ಇದಕ್ಕೆ ಮಂದು.
ಈಗ ಆಯ್ತು, ಇಬ್ಬರು ಜನ ಬಂದಿರೇನು ರೀ?
ಹ್ಞೂ
ಇಬ್ಬರ ಜನ.
ಹಾಂ ಹಾಂ ರೀ. ಮತ್ತೆ ರೀ ಆರಾಮಿದ್ದೀರಲ್ಲ?
ಬ್ಲಾಗ್ದಾಗ ಮಾತಾಡ್ತಾನ ತಗೋತೀರಿ ನಾನು
ಆರಾಮ
ಹಾಂ ರೀ. ಏ ಬ್ಲಾಗ್ದಾಗ ಇದ್ದೀರಿ ಈಗ?
ಬ್ಲಾಗ್ನಾಗ ಮಾತಾಡ್ತಾನ ಅಣ್ಣ.
ಇದ್ದಾರ.
ಹಾಂ ರೀ.
ಇವತ್ತು ರೇಟ್ ಸಿಗ್ಲಿಲ್ಲ ಅಂದ್ರೆ ನಾಳೆ ದಿನ ನಾ ಕಬ್ಬಿಗೆ ಬೆಂಕಿ ಹಚ್ತೇನೋ. ಮತ್ತು ಇಲ್ಲ, ನಾ ಆತ್ಮಹತ್ಯೆ ಏನು ಮಾಡ್ಕೊಳತ್ತಲ್ಲ, ನನ್ನ ಕನಸಿಗೆ ನಾ ಇದನ್ನ ಮಾಡತ್ತೇನ ಅಂತಂದು ಹೇಳ್ತೇನೆ ನಾನು.
ಏ ಹಂಗೆಲ್ಲ ನೋಡಿ ಸಿಗ್ತಿದ್ದೇನ ಇಲ್ರಿ? ಇದನ್ನ ರೇಟ್ ಮೇ ಬಿ
ನನ್ನ ಕನಸನ ನಾ ನುಚ್ಚು ನೂರು ಮಾಡ್ತಾನ ಅಂತಂದು ಹೇಳ್ತೇನೆ ನಾನು.
ಇಲ್ರಿ, ಇವತ್ತು ರೇಟ್ ಫಿಕ್ಸ್ ಆಗ್ತೀನಿ ಅಂತ ಹೇಳ್ತಾರಲ್ರಿ,
ಹಾಂ,
ಹಾಂ
ನೋಡ್ಬೇಕು ರೀ. ಫಿಕ್ಸ್ ಆಯ್ತು ಅಂದ್ರೆ ಏನು ಅವ್ರು ಮತ್ತೆ 3400 ಕೊಟ್ರಂದ್ರೆ
ಇವತ್ತು ಆಗ್ಬೋದು.
ಹ್ಞೂ
ಆಗ್ಬೋದು. ಅದೇ ಏನೇ ಇಲ್ಲದ್ರೆ ಏನು ನಡೀತಲ್ಲ ರೀ, ಇನ್ನೂ ಏನು ರೆಸ್ಪಾನ್ಸ್ ಬಂದಿಲ್ಲ ರೀ ಅವ್ರ ಕಡೆಯಿಂದ, ರೆಸ್ಪಾನ್ಸ್ ಯಾವಾಗ ಬರ್ತೈತಿ.
ಇವತ್ತು ಲೈವ್ ವಿಡಿಯೋ ಇದಾಗ್ತಾರಲ್ಲ,
ಹಾಂ, ಇದು ನಾಳೆ ಬೆಳಿಗ್ಗೆ ಹಾಕ್ತೇನಣ್ಣ.
ನಿಮ್ಮ ಫಾಲೋವರ್ದವರಣ್ಣ.
ಹಾಂ ಹಾಂ ರೀ.
ಬೆಳಗ್ಗೆ ಹಾಕ್ತಾರಣ.
ಹಾಂ, ಬೆಳಿಗ್ಗೆ ಹಾಕ್ತೇನಣ್ಣ. ಸಾವಕಾಶ ಹೋಗ್ರಿ, ಹೊಂಟ್ರಿ ಅಣ್ಣ?
ಹಾಂ,
ಸಾವಕಾಶ ಹೋಗ್ರಿ.
ಹಾಂ, ನಿಮ್ದು ಯಾವ್ರಣ್ಣ?
ಶಿರಗುಪ್ಪಿ ಶಿರಗುಪ್ಪಿ.
ಶಿರಗುಪ್ಪಿ.
ಹಾಂ ಹಾಂ ನೋಡಿರಿ, ಇವ್ರು ಅಣ್ಣ ಅವ್ರ ಕಡೆ ಬಂದೇನು ರೀ.
ಬರೋಣ.
Thanks bro, ಅಣ್ಣ ಕರ್ಕೊಂಬಂದ್ರು. ನನ್ನ ಕಡೆ ಬೈಕ್ ಬೇಲ್ ಆಗಿದ್ರಿ ಬರಕ.
ನಂದು ಐಡಿಯಾ ಸರಿ ಹೇಳ್ರಿ, ಇಲ್ಲಿ ಡಿಯರ್ ಗಣಿ ಅಂತ ಐತಿ ನೋಡಿ.
ಗಣಿ, ಹಾಂ, ಡಿಯರ್ ಗಣಿ ಅಂತಂದು ಅಣ್ಣನ ಐಡಿಯಾ ಐತ್ರಿ.
ಇದು ಹಾಕಬೇಡ್ರಿ ಮತ್ತೆ ನಾ ಹೇಳತ್ತ ಹೇಳಿದಂತ ಅದು.
ಏ ಇಲ್ಲ ರೀ, ಹಾಕಲ್ರಿ. ಡಿಯರ್ ಗಣಿ ಅಂತಂದು ಐತ್ರಿ ಅಣ್ಣಂದ ಇನ್ಸ್ಟಾಗ್ರಾಮ್ದಾಗ. ಎಲ್ಲರೂ ಸ್ವಲ್ಪ ಸಪೋರ್ಟ್ ಮಾಡಿರಿ ಅಣ್ಣ ಬಿ. ಅಣ್ಣ ಬಿ ರೈತರ ಬಗ್ಗೆ ವಿಡಿಯೋ ಮಾಡ್ತಾರೆ ನೋಡ್ರಿ, ಹೆಂಗೆ ಮಾಡ್ತಾನೆ ಹಂಗೆ. ಚಲೋ ಆಗಲಿ ಅಣ್ಣ, ಒಳ್ಳೇದಾಗ್ಲಿ.
ಬಾಯ್.
ಇನ್ನಿಲ್ಲದ್ರ ಹೋಗುಣ್ರಿ ಅಂತ ಟೈಮ್ ಇಲ್ಲದ್ರೆ ಏನ್ರಲ್ಲ, 5:30 ಐತಿ, ಮನೆ ಹೋಗಿ 6:30 ಆಗ್ತೈತಿ. ವ್ಲಾಗ್ ಇಲ್ಲದ್ರೆ ಎಲ್ಲ ಎಂಡ್ ಮಾಡ್ತಾನೆ. ವ್ಲಾಗ್ ಎಲ್ಲ ಚಾನಲ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದೆ ಹಿಡಿದಾಗ ರಾಧೆ ರಾಧೆ.